ಇದಕ್ಕೆಲ್ಲ ಮಿಕ್ಸ್ ಮಾಡಿದ್ರೆ ಇನ್ನೂ ಟೇಸ್ಟ್ ಹಿಡ್ಕೊತ್ತೆ. ಇವಾಗ ಈ ಬೇಯಿಸ್ಕೊಳಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀವಲ್ಲ, ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಕೋತೀನಿ. ಸ್ವಲ್ಪ ನೋಡ್ಕೊಂಡು ಹಾಕ್ಕೋಬೇಕು. ನೋಡಿರಿ, ಇಷ್ಟು ಉಪ್ಪು ಹಾಕ್ಕೋತಾ ಇದ್ದೀನಿ. ಇವಾಗ ಇದು ರುಬ್ಕೊಂಡಿದ್ದು ಮಸಾಲ ಹಾಕ್ತಾಯಿದ್ದೀನಿ. ಕಾಯಿ ಈ ಥರ ಹಾಕ್ಕೊಂಡ್ರೆ ಟೇಸ್ಟು ಚೆನ್ನಾಗಿರುತ್ತೆ. ಮತ್ತು ಡೈರೆಕ್ಟ್ ಪಲ್ಯನೂ ಮಾ ಅಂದರೆ ಬೇಯಿಸ್ಕೊಂಬಲ್ಲಂಗೆ ಮಾ ಹಾಕ್ಕೊಂಡಿದ್ರು ಅದು ಚೆನ್ನಾಗಿರುತ್ತೆ, ಇದು ಚೆನ್ನಾಗಿರುತ್ತೆ. ಅದೊಂದು ಥರ ತೋರಿಸ್ತೀನಿ ನಿಮಗೆ ಇನ್ನೊಂದು ಟೈಮ್ಗೆ. ಇವಾಗ ಈ ಥರ ಮಾಡ್ಕೊತಾ ಇದ್ದೀನಿ ನೋಡಿರಿ. ಇಷ್ಟು ನೀರು ಹಾಕ್ಕೋತಾ ಇದ್ದೀನಿ ನಾನು, ಸ್ವಲ್ಪ ಒಂದು ಟೀ ಕಪ್ ಅಷ್ಟು. ಇನ್ನೂ ಸ್ವಲ್ಪ ಗ್ರೇವಿ ಥರ ಬರಲಿ ಅಂತ. ಚೆನ್ನಾಗಿ ಪಲ್ಯಕ್ಕೂ ಒಂಥರ ಗ್ರೇವಿ ಥರ ಇದ್ದರೆ ಚೆಂದ ಅಲ್ಲ ತಿನ್ನೋಕ್ಕೆ, ಅದಕ್ಕೆ ಸ್ವಲ್ಪ ನೀರು ಹಾಕ್ಕೋಬೇಕು. ಇವಾಗ ಸ್ವಲ್ಪ ರೆಡಿ ಇದು. ಕೊತ್ತಂಬರಿ ಮೇಲೆ ಉದುರಿಸಿದ್ರೆ ಪಲ್ಯ ರೆಡಿ, ತೊಂಡೆಕಾಯಿ ಪಲ್ಯ ರೆಡಿ. ನೋಡಿರಿ, ಎಣ್ಣೆ ಎಲ್ಲ ಚೆನ್ನಾಗಿ ಬಿಟ್ಕೊಳುತ್ತೆ. ಇವಾಗ ಚಪಾತಿ ಜೊತೆ ಸಖತ್ ಟೇಸ್ಟ್ ತೊಂಡೆಕಾಯಿ ಪಲ್ಯ. ಸ್ವಲ್ಪ ಬೇಯಿಸ್ಕೊಂಡಿದ್ರೆ ರೆಡಿ. ನೋಡಿರಿ, ಲಾಸ್ಟಲ್ಲಿ ಕೊತ್ತಂಬರಿ ಉದುರಿಸ್ಕೊತಾ ಇದ್ದೀನಿ. ಕ್ಯಾಪ್ ಮುಚ್ಚಿದ್ರೆ ಪಲ್ಯ ರೆಡಿ. ಇವಾಗ ನೋಡಿರಿ, ಲಾಸ್ಟಲ್ಲಿ ಒಂದು ಸರ್ತಿ ಮುಚ್ಚಳ ಮುಚ್ಚಾದ್ಮೇಲೆ ಈ ಥರ ಬಂದಿತ್ತು ಅಂತ ತೋರಿಸ್ತಾ ಇದ್ದೀನಿ ನೋಡಿರಿ. ಈ ಥರ ಇರಬೇಕು ಚಪಾತಿಗೆ. ಎಳೆ ತೊಂಡೆಕಾಯಿ ಆದರೆ ಇನ್ನೂ ಚೆನ್ನಾಗಿ ಟೇಸ್ಟ್ ಇನ್ನೂ ಬರುತ್ತೆ. ಒಂಥರ ಕೆಂಪುಗೆ ಒಂಥರ ಯೆಲ್ಲೋ ಕಲರ್ ಬರುತ್ತಲ್ಲ, ಅದು ಸ್ವಲ್ಪ ಅಷ್ಟು ಹಣ್ಣಾದಂಗೆ ಇರುತ್ತಲ್ಲ, ಅಷ್ಟೇನು ಹುಳಿ ಜಾಸ್ತಿ ಬರುತ್ತೆ ಅದರಲ್ಲಿ. ಇದರಲ್ಲಿ ಎಳೆದಾದರೆ ಚೆನ್ನಾಗಿರುತ್ತೆ, ಅಷ್ಟೊಂದು ಹುಳಿ ಹೊಡೆಯಲ್ಲ ತೊಂಡೆಕಾಯಿ. ಇವಾಗ ಸ್ಟವ್ ಆಫ್ ಮಾಡ್ಕೊತೀನಿ, ಚಪಾತಿಗೆ ರೆಡಿ ಮಾಡ್ಕೊತೀನಿ. ತೊಂಡೆಕಾಯಿ ಪಲ್ಯ ರೆಡಿ ನೋಡಿರಿ.